ಹಸು ಒಂದು ಸಾಕು ಪ್ರಾಣಿ, ಸಾಧು ಪ್ರಾಣಿ. ಹಸುವನ್ನು ಗೋಮಾತೆ, kamadenu, ಆಕಳು, ಗೋವು, ದನ ಎಂಬ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಹಸು ಕಪ್ಪು, ಕಂದು, ಬಿಳಿ, ಕಪ್ಪು ಮತ್ತು ಬಿಳಿ ಮಿಶ್ರಿತ ಬಣ್ಣಗಳಲ್ಲಿ ಕಾಣಸಿಗುತ್ತವೆ. ಹಿಂದೂ ಸಂಪ್ರದಾಯದಲ್ಲಿ ಆಕಳಿಗೆ ಪವಿತ್ರ ಸ್ಥಾನವಿದೆ. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರುತ್ತಾರೆಂಬ ಪೂಜ್ಯನೀಯ ಭಾವನೆ ಇದೆ. ಹಸುವಿಗೆ ಎರಡು ಕಣ್ಣು, ಎರಡು ಕೊಂಬು, ಎರಡು ಕಿವಿ, ಒಂದು ಬಾಲ, ನಾಲ್ಕು ಕಾಲನ್ನು ಹೊಂದಿರುತ್ತದೆ. ಹಸುವನ್ನು ಗೃಹ ಪ್ರವೇಶದಂದು ಮನೆಗೆ ಕರೆಸಿ ಪೂಜೆ ಸಲ್ಲಿಸುತ್ತಾರೆ. ಹಸುವಿನ ಮೂತ್ರವನ್ನು ಗೋಮೂತ್ರವೆಂದು ಕರೆಯಲಾಗುತ್ತದೆ. ಇದನ್ನು ಔಷಧಿಗಳಿಗೆ, ಮನೆ ಪರಿಶುದ್ಧಿ ಮಾಡಲು ಬಳಸುತ್ತಾರೆ. ಹಸುವಿನ ಸಗಣಿಯಿಂದ ಗೋಬರ್ ಗ್ಯಾಸನ್ನು ತಯಾರು ಮಾಡಲು ಬಳಸುತ್ತಾರೆ. ಗೊಬ್ಬರ ತಯಾರಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಸಗಣಿಯಿಂದ ಮನೆ ಸಾರಿಸುತ್ತಿದ್ದರು. ಅದರಿಂದ ಕ್ರಿಮಿಕೀಟಗಳು ಬರದಂತೆ ತಡೆಯುತ್ತಿತ್ತು. ಹಸುವಿನ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ ಎಂಬಂತೆ ಹಸುವಿನ ಗಂಡು ಸಂತಾನವೆಂದರೆ ಕರು, ಎತ್ತು. ಅದರಿಂದ ರೈತ ಉಳುಮೆ ಮಾಡಲು ಬಳಸುತ್ತಾನೆ. ಹಸುವಿನ ಹಾಲಿನಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ತಯಾರು ಮಾಡಬಹುದು. ಹಸುವಿನ ಹಾಲಿನಿಂದ ಅನೇಕ ಸಿಹಿ ಖಾದ್ಯ, ಪನ್ನೀರ್ ಎಲ್ಲವನ್ನು ಮಾಡಬಹುದು. ಹಸುವಿನ ಹಾಲು ಅಮೃತಕ್ಕೆ ಸಮಾನ. ಹಸು ಸಮುದ್ರ ಮಂಥನದ ಸಮಯದಲ್ಲಿ ಸುರರಿಗೆ ದೊರೆತಿದೆ. ಹಸುವನ್ನು ಬೇಕೆಂದಾಗ ಬಳಸಿಕೊಂಡು ಕಟುಕರಿಗೆ ಉಪಯೋಗವಿಲ್ಲದಿದ್ದಾಗ ಮಾರಬಾರದು. ಹಸುವನ್ನು ಉಳಿಸಿ ಬೆಳೆಸಲು ಸರ್ಕಾರ ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಹಸುವನ್ನು ನಾಶ ಮಾಡಲು ಹೋದರೆ ಹೆತ್ತ ತಾಯಿಯನ್ನು ಕೊಂದಂತೆ.